And I want to speak today about the grace of God,
ಇವತ್ತು ನಾನು ದೇವರ ಕೃಪೆಯ ಕುರಿತಾಗಿ ಮಾತನಾಡಲಿಕ್ಕಿದ್ದೇನೆ.
beginning with John one verse seventeen, which says,
ಪ್ರಾರಂಭವಾಗಿ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೇಳನೇ ವಚನ ಇಲ್ಲಿ ಹೇಳುತ್ತೆ,
the law was given through Moses, but grace and truth were realized through Jesus Christ.
ನ್ಯಾಯ ಪ್ರಮಾಣವು ಅಂದರೆ ಧರ್ಮಶಾಸ್ತ್ರವು ಮೋಶೆಯ ಮುಖಾಂತರವಾಗಿ ಕೊಡಲ್ಪಟ್ಟಿತು, ಆದರೆ ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರವಾಗಿ ಬಂದವು ಎಂಬುದಾಗಿ ಇಲ್ಲಿ ಹೇಳಲ್ಪಟ್ಟಿದೆ.
And grace leads to truth.
ಕೃಪೆಯು ಸತ್ಯಕ್ಕೆ ನಡೆಸುತ್ತದೆ.
When we speak about truth in the New Testament,
ನಾವು ಹೊಸ ಒಡಂಬಡಿಕೆಯಲ್ಲಿ ಸತ್ಯದ ಕುರಿತಾಗಿ ಮಾತನಾಡುವಾಗ
it's not speaking about truth as opposed to lie as we understand it,
ನಾವು ಅರ್ಥ ಮಾಡಿಕೊಂಡಿರೋ ಪ್ರಕಾರವಾಗಿ ಸತ್ಯವು ಸುಳ್ಳಿನ ವಿರುದ್ಧವಾಗಿದೆ ಎಂಬುದರ ಕುರಿತಾಗಿ ಇಲ್ಲಿ ಮಾತನಾಡುತ್ತಿಲ್ಲ,
or truth of Scripture alone. It includes that,
ಅಥವಾ ಸತ್ಯವೇದದ ವಚನಗಳ ಸತ್ಯದ ಕುರಿತಾಗಿ ಮಾತ್ರವೂ ಅಲ್ಲ, ಅದು ಇಲ್ಲಿ ಸೇರಿಸಲ್ಪಟ್ಟಿದೆ.
but it means reality.
ಆದರೆ ಇದು ಒಂದು ನಿಜತ್ವ ಅಥವಾ ವಾಸ್ತವಾಂಶ ಅಂತ ಹೇಳಬಹುದು.
The opposite of truth is lie.
ಸತ್ಯದ ವಿರುದ್ಧವಾದದ್ದು ಸುಳ್ಳಾಗಿದೆ.
So it's speaking about living a lie and living the truth.
ಇಲ್ಲಿ ಯಾವುದರ ಬಗ್ಗೆ ಮಾತನಾಡಲ್ಪಟ್ಟಿದೆ ಅಂದರೆ ಸುಳ್ಳನ್ನು ಜೀವಿಸುವಂಥದ್ದು ಅಥವಾ ಸತ್ಯವನ್ನು ಜೀವಿಸುವಂಥದ್ದರ ಕುರಿತಾಗಿ ಮಾತನಾಡಲ್ಪಟ್ಟಿದೆ.
You know what it means to live a lie?
ಸುಳ್ಳಿನಲ್ಲಿ ಜೀವಿಸುವಂಥದ್ದು ಅಂದರೆ ಅರ್ಥ ಏನು ಗೊತ್ತಾ?
To live a lie means to appear to be one thing on the outside, but something completely different inside.
ಸುಳ್ಳು ಜೀವಿಸುವಂಥದ್ದು ಅರ್ಥ ಏನಪ್ಪ ಅಂದರೆ ಹೊರಗಡೆ ಕಾಣಿಸಿಕೊಳ್ಳುವಂಥದ್ದು ಒಂದು ರೀತಿ, ಆದರೆ ಒಳಗಡೆ ಸಂಪೂರ್ಣವಾಗಿ ವ್ಯತ್ಯಾಸದಿಂದ ಕೂಡಿರುವಂಥದ್ದಾಗಿದೆ.
You know, in the book of Proverbs, it speaks about people who smile at you and
ಜ್ಞಾನೋಕ್ತಿಗಳಲ್ಲಿ ಮಾತನಾಡಲ್ಪಟ್ಟಿದೆ, ಜನರು ನಿಮ್ಮೊಟ್ಟಿಗೆ ನಗುವನ್ನು ಬೀರುತ್ತಾರೆ,
want to shake your hands, but they got daggers in their heart against you.
ನಿಮಗೆ ಹಸ್ತಲಾಘವ ಮಾಡಬಹುದು ಅವರು, ಆದರೆ ಅವರ ಹೃದಯದಲ್ಲಿ ನಿಮ್ಮ ವಿರುದ್ಧವಾಗಿ ಹಗೆತನ ಹೊಂದಿರ್ತಾರೆ.
There are lots of people in the world like that.
ಅನೇಕ ಜನರು ಲೋಕದಲ್ಲಿ ಆ ರೀತಿಯಾಗಿ ಇದ್ದಾರೆ ಹೆಚ್ಚಿನ ಅಂಶ.
That's living a lie.
ಅದು ಸುಳ್ಳನ್ನು ಜೀವಿಸುವಂಥದ್ದು ಅಥವಾ ಸುಳ್ಳಿನಲ್ಲಿ ಜೀವಿಸುವಂಥದ್ದು ಅಂತ ಅರ್ಥ.
So the truth it spoke, speaks of here is living the truth.
ಇಲ್ಲಿ ಸತ್ಯದ ಕುರಿತಾಗಿ ಮಾತನಾಡುವಂಥದ್ದರ ಅರ್ಥ ಏನಪ್ಪ ಅಂದರೆ ಸತ್ಯದಲ್ಲಿ ಜೀವಿಸುವಂಥದ್ದು ಅಂತ.
Not just speaking the truth, but living the truth.
ಕೇವಲ ಸತ್ಯವನ್ನು ಮಾತನಾಡುವಂಥದ್ದು ಅಲ್ಲ, ಆದರೆ ಸತ್ಯದಲ್ಲಿ ಜೀವಿಸುವಂಥದ್ದಾಗಿದೆ.
When Ananias and Sapphira, without opening their mouth, They told a lie
ಅನನೀಯನು ಮತ್ತು ಸಫರ್ಯಳು ತಮ್ಮ ಬಾಯನ್ನು ತೆರೆಯದೆ ಸುಳ್ಳನ್ನು ಆಡಿದರು ಮತ್ತು ಕೊಲ್ಲಲ್ಪಟ್ಟರೂ ಕೂಡ.
and they were killed. This is the first sin for which God judged people in the early church.
ಪ್ರಾರಂಭದ ಸಭೆಗಳಲ್ಲಿ ದೇವರು ನ್ಯಾಯ ತೀರ್ಪು ಮಾಡಿದಂಥ ಮೊದಲ ಪಾಪವು ಇದೇ ಆಗಿದೆ.
So the truth spoken of here is that type of truth which was not possible in the Old Testament.
ಇಲ್ಲಿ ಮಾತನಾಡಿರುವಂಥ ಸತ್ಯವು ಅಂತಹದ್ದಾಗಿದೆ. ಇಂತಹ ಸತ್ಯವು ಹಳೆ ಒಡಂಬಡಿಕೆಯಲ್ಲಿ ಜೀವಿಸಲು ಸಾಧ್ಯವಿರಲಿಲ್ಲ.
Nobody could live truth in the Old Testament.
ಯಾರೂ ಕೂಡ ಸತ್ಯದಲ್ಲಿ ಜೀವಿಸಲು ಸಾಧ್ಯವಾಗುತ್ತಿರಲಿಲ್ಲ ಹಳೆ ಒಡಂಬಡಿಕೆಯಲ್ಲಿ.
Their inner life was much worse than their external life.
ಅವರ ಒಳಗಿನ ಜೀವಿತವು ಹೊರಗಡೆ ಜೀವಿತಕ್ಕೆ ಹೋಲಿಸೋದಾದರೆ ಬಹಳ ಕೆಟ್ಟದ್ದಾಗಿತ್ತು.
And their external life became good because of the law.
ಅವರ ಹೊರಗಿನ ಜೀವಿತವು ಒಳ್ಳೆಯದರಿಂದ ಕೂಡಿತ್ತು, ಯಾಕಂದರೆ ನ್ಯಾಯ ಪ್ರಮಾಣದಿಂದಾಗಿ ಅಥವಾ ಧರ್ಮಶಾಸ್ತ್ರದಿಂದಾಗಿ.
And those nations that did not have the Ten Commandments, their external life was also bad.
ಹತ್ತು ಆಜ್ಞೆಗಳನ್ನು ಹೊಂದಿರದಂಥ ಇತರೆ ರಾಷ್ಟ್ರಗಳು ಕೂಡ ಅಲ್ಲಿದ್ದಂಥ ಜನರ ಹೊರಗಡೆ ಜೀವಿತವು ಕೂಡ ಬಹಳ ಕೆಟ್ಟದ್ರಿಂದ ಕೂಡಿತ್ತು.
But because the Jewish people had the Ten Commandments, that external life was good, but
ಯಹೂದ್ಯ ಜನರು ಹತ್ತು ಆಜ್ಞೆಗಳನ್ನು ಹೊಂದಿದ್ದರಿಂದ ಅವರ ಹೊರಗಡೆ ಜೀವಿತವು ಒಳ್ಳೆಯದರಿಂದ ಕೂಡಿತ್ತು. ಆದರೆ
the inner life was still corrupt.
ಒಳಗಿನ ಜೀವಿತವು ಬಹಳ ಭ್ರಷ್ಟತೆಯಿಂದ ಕೂಡಿತ್ತು.
They never committed adultery on the outside, but they committed it all the time, every day on the inside.
ಅವರು ಹೊರಗಡೆ ಜೀವಿತದಲ್ಲಿ ವ್ಯಭಿಚಾರವನ್ನ ಮಾಡಿರಲಿಲ್ಲ, ಆದರೆ ಯಾವಾಗಲೂ ಕೂಡ ಒಳಗಡೆ ಜೀವಿತದಲ್ಲಿ ವ್ಯಭಿಚಾರ ಎಂಬ ಪಾಪವನ್ನ ಮಾಡ್ತಿದ್ರು.
They never killed people on the outside because of the Ten Commandments. They hated people on the inside.
ಅವರು ಹತ್ತು ಆಜ್ಞೆಗಳನ್ನು ಹೊಂದಿಕೊಂಡಿದ್ದಕ್ಕಾಗಿ ಹೊರಗಡೆ ಯಾವ ಜನರನ್ನು ಕೂಡ ಅವರು ಕೊಂದಿರಲಿಲ್ಲ, ಆದರೆ ಅವರು ತಮ್ಮ ಹೃದಯದ ಒಳಗಡೆ ಜನರನ್ನು ದ್ವೇಷ ಮಾಡ್ತಾ ಇದ್ರು.
And Jesus came and said, now listen, Sermon on the Mount.
ಆದರೆ ಯೇಸು ಸ್ವಾಮಿಯು ಬಂದು ಪರ್ವತದ ಮೇಲಿನ ಪ್ರಸಂಗವನ್ನ ಕೇಳಿಸಿಕೊಳ್ಳ್ರಿ ಅಂತ ಹೇಳಿದರು.
He was lifting the standard, the Ten Commandments higher and said, you have heard it said
ಅವರು ಆ ಹತ್ತು ಆಜ್ಞೆಗಳ ಗುಣಮಟ್ಟವನ್ನ ಮೇಲಕ್ಕೆ ಉನ್ನತೀಕರಿಸಿ ಅವರು ಈ ರೀತಿಯಾಗಿ ಹೇಳಿದರು, ನೀವು ಇಲ್ಲಿ ಹೇಳಿರುವಂಥದ್ದನ್ನು ಕೇಳಿಸಿಕೊಂಡಿದ್ದೀರಿ,
that you shall not commit murder. I say you shouldn't hate.
ಅಲ್ಲಿ ಹೇಳಲ್ಪಟ್ಟಿದೆ ನೀವು ಕೊಲೆಯನ್ನು ಮಾಡಬಾರ್ದು ಅಂತ, ಆದರೆ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ನೀವು ದ್ವೇಷ ಮಾಡಬಾರ್ದು ಅಂತ.
You must come to truth now.
ಈಗ ನೀವು ಸತ್ಯಕ್ಕೆ ಬರಬೇಕು.
Truth on the inside. You got to live the truth.
ಒಳಗಡೆ ಜೀವಿತದಲ್ಲಿ ಸತ್ಯಕ್ಕೆ ನೀವು ಬರಬೇಕು, ಸತ್ಯದಲ್ಲಿ ನೀವು ಜೀವಿಸುವವರಾಗಿರಬೇಕು.
You have heard that it said, don't commit adultery. I say don't even lust in your heart.
ನೀವು ಕೇಳಿಸ್ಕೊಂಡಿದ್ದೀರಿ ಇಲ್ಲಿ ಹೇಳಿರುವಂಥದ್ದನ್ನ, ವ್ಯಭಿಚಾರ ಮಾಡಬೇಡ್ರಿ ಅಂತ. ಆದರೆ ನಾನು ನಿಮಗೆ ಹೇಳುತ್ತೇನೆ, ಹೃದಯದಲ್ಲಿ ಮೋಹಿಸಬೇಡಿರಿ ಎಂಬುದಾಗಿ.
You heard it said that when you swear, put your hand on the Bible and swear, you must speak the truth.
ನೀವು ಇಲ್ಲಿ ಹೇಳಿರುವಂಥದ್ದನ್ನ ಕೇಳಿಸಿಕೊಂಡಿದ್ದೀರಿ, ನೀವು ಸತ್ಯವೇದದ ಮೇಲೆ ಆಣೆಯನ್ನ ಇಟ್ಟು ಸತ್ಯವನ್ನ ನುಡಿಬೇಕು ಅಂತ.
I say speak the truth all the time.
ಆದರೆ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಸಮಯದಲ್ಲೂ ನೀವು ಸತ್ಯವನ್ನ ನುಡಿರಿ ಅಂತ.
So that is what it means to live the truth,
ಅದೇ ಅರ್ಥ ಸತ್ಯದಲ್ಲಿ ಜೀವಿಸುವುದು ಅಂದರೆ.
where your inner life corresponds with your outward life.
ನಿಮ್ಮ ಒಳಗಿನ ಜೀವಿತವು ಹೊರಗಡೆ ಜೀವಿತಕ್ಕೆ ಸಹಕರಿಸುವಂಥದ್ದಾಗಿರಬೇಕು.
And I want to say to all of you in the name of Jesus,
ನಾನು ನಿಮಗೆ ಯೇಸುವಿನ ನಾಮದಲ್ಲಿ ಹೇಳಲು ಇಷ್ಟಪಡ್ತೇನೆ,
you must never be satisfied till your inner life corresponds with your outward life.
ನಿಮ್ಮ ಒಳಗಿನ ಜೀವಿತವು ಹೊರಗಡೆಯ ಜೀವಿತದೊಟ್ಟಿಗೆ ಸಹಕರಿಸುವವರೆಗೂ ಎಂದಿಗೂ ನೀವು ತೃಪ್ತಿಯನ್ನು ಹೊಂದಿಕೊಳ್ಳಬಾರದು.
And determine it's a battle to keep that.
ಮತ್ತು ನಿಶ್ಚಯಪಡಿಸಿಕೊಳ್ಳ್ರಿ, ಇದು ಒಂದು ಹೋರಾಟ.
Lord, I never want to give people a pretense of being spiritual when I'm not spiritual.
ಹೇಳ್ರಿ, ಕರ್ತರೆ, ನಾನು ಆತ್ಮಿಕನೂ ಅಲ್ಲದಿರುವಾಗ ನಾನು ಆತ್ಮಿಕನು ಎಂಬಂತೆ ಜನರಿಗೆ ನಟನೆ ಮಾಡಿ ತೋರಿಸಬಾರದು ಎಂಬುದಾಗಿ.
You don't have to confess your sins to everybody. No, you confess your sins only to God.
ನೀವು ನಿಮ್ಮ ಪಾಪಗಳನ್ನೆಲ್ಲ ಜನರಿಗೆ ಅರಿಕೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ, ನೀವು ನಿಮ್ಮ ಪಾಪಗಳನ್ನು ದೇವರಿಗೆ ಮಾತ್ರ ಅರಿಕೆ ಮಾಡುವವರಾಗಿರಬೇಕು.
But don't live a lie.
ಆದರೆ ಸುಳ್ಳಿನಲ್ಲಿ ಮಾತ್ರ ಜೀವಿಸಬೇಡ್ರಿ.
Don't try to gain a reputation for humility by acting humble.
ನೀವು ದೀನತೆಯಿಂದ ನಟನೆ ಮಾಡಿ ನಿಮ್ಮ ದೀನತೆಗಾಗಿ ಪ್ರಖ್ಯಾತಿಯನ್ನ ಪಡೆದುಕೊಳ್ಳುವಂಥ ಪ್ರಯತ್ನವನ್ನ ಎಂದಿಗೂ ಮಾಡಬೇಡ್ರಿ.
That's a lot of rubbish.
ಅದು ಬಹಳಷ್ಟು ಕಸ.
Live a truth.
ಸತ್ಯವನ್ನ ಜೀವಿಸಿರಿ, ಅಂದರೆ ಸತ್ಯದಲ್ಲಿ ಜೀವಿಸಿರಿ.
Now, do you know that even a prostitute can live the truth?
ನಿಮಗೆ ಗೊತ್ತಿದೆನಾ, ವ್ಯಭಿಚಾರಿಗಳು ಕೂಡ ಸತ್ಯದಲ್ಲಿ ಜೀವಿಸುತ್ತಾರೆ ಅಂತ?
You know what it means? It means to say, I'm a prostitute.
ನಿಮಗೆ ಗೊತ್ತಾ ಏನಂತ ಅರ್ಥ ಅದು ಅಂತ? ಅವ್ರು ಹೇಳ್ತಾರೆ, ನಾನು ವ್ಯಭಿಚಾರಿನೇ ಅಂತ.
Her outer life, her inner life is just exactly the same as the outward life.
ಅವರ ಒಳಗಿನ ಜೀವಿತ ಮತ್ತು ಹೊರಗಡೆ ಜೀವಿತ ಒಂದೇ ಥರ ಇರುತ್ತೆ.
That is the beginning. It means being honest.
ಅದು ಪ್ರಾರಂಭ, ಅಂದರೆ ಪ್ರಾಮಾಣಿಕವಾಗಿರುವಂಥದ್ದು.
You shouldn't stay there.
ನೀವು ಅಲ್ಲೇ ನೆಲೆಸಿರಬಾರ್ದು.
But when the woman caught in adultery said, yeah, that's it. She was forgiven.
ಸ್ತ್ರೀಯು ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದಾಗ ಹೌದು ಅಂತ ಒಪ್ಕೊಳ್ತಾಳೆ. ಮುಗೀತು ಅಲ್ಲಿಗೆ, ಅವಳು ಕ್ಷಮಿಸಲ್ಪಡ್ತಾಳೆ.
What is the difference between the two thieves on the cross?
ಏನು ವ್ಯತ್ಯಾಸ ಶಿಲುಬೆಯಲ್ಲಿ ನೇತು ಹಾಕಲ್ಪಟ್ಟಂತ ಇಬ್ಬರು ಕಳ್ಳರ ಮಧ್ಯದಲ್ಲಿ?
One was honest and said, yeah, I deserve this. I'm a criminal.
ಒಬ್ಬನು ಪ್ರಾಮಾಣಿಕನು ಒಪ್ಕೊಳ್ತಾನೆ, ನಾನು ಅಪರಾಧಿ, ಇದಕ್ಕೆ ಅರ್ಹನು ಎಂಬುದಾಗಿ.
Jesus said, sure, come to paradise.
ಯೇಸುಸ್ವಾಮಿ ಹೇಳ್ತಾರೆ, ನಿಶ್ಚಯವಾಗಿ ನೀನೀಗ ಪರದೈಸಿಗೆ ಬರಬಹುದು ಅಂತ.
The other thief said, hey, I don't deserve this. Pull me down from the cross. You go to hell.
ಮತ್ತೊಬ್ಬ ಕಳ್ಳ ಹೇಳ್ತಾನೆ, ನಾನು ಇದಕ್ಕೆ ಅರ್ಹನಲ್ಲ, ನನ್ನನ್ನು ಶಿಲುಬೆಯಿಂದ ಕೆಳಗಿಳಿಸ್ಬಿಡ್ರಿ, ನೀನ್ ಬೇಕಾದ್ರೆ ನರಕಕ್ಕೆ ಹೋಗು ಅಂತ ಹೇಳ್ತಾನಲ್ಲಿ.
See, the world of difference between loving the truth about yourself and being honest about it
ನಿಮ್ಮ ಕುರಿತಾಗಿ ಸತ್ಯವನ್ನ ಪ್ರೀತಿಸುವಂಥದ್ದು ಮತ್ತು ಅದರ ಬಗ್ಗೆ ಪ್ರಾಮಾಣಿಕವಾಗಿರುವಂಥದ್ದರ ನಡುವೆ ಬಹಳಷ್ಟು ವ್ಯತ್ಯಾಸ ಇದೆ.
and uh, pretending that everything is okay.
ಎಲ್ಲವೂ ಸರಿ ಇದೆ ಎಂಬಂತ ನಟನೆ ಮಾಡುವಂಥದ್ದು.
That left-hand thief went to hell only because he pretended that he was okay.
ಎಡಗಡೆ ಇರುವಂಥ ಕಳ್ಳನು ನರಕಕ್ಕೆ ಒಯ್ಯಲ್ಪಟ್ಟನು, ಯಾಕಂದರೆ ಆತನು ನನ್ನ ಬಳಿ ಎಲ್ಲವೂ ಸರಿ ಇದೆ ಎಂಬಂತ ನಟನೆ ಮಾಡಿದ್ದಕ್ಕಾಗಿ.
And if you pretend that you're okay, you're going to be in a very serious condition.
ನೀವು ಎಲ್ಲವೂ ಸರಿ ಇದ್ದೀರಿ ಎಂಬಂತ ನಟನೆ ಮಾಡ್ತಾ ಇದ್ರಿ ಅಂದರೆ ನೀವು ಬಹಳ ಅಪಾಯದಲ್ಲಿರುವಂಥ ಸ್ಥಿತಿಯಲ್ಲಿದ್ದೀರಿ ಅಂತ ಅರ್ಥ.
Be, don't confess your sins in public, but don't pretend.
ಬಹಿರಂಗವಾಗಿ ನಿಮ್ಮ ಪಾಪವನ್ನು ಅರಿಕೆ ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಆದರೆ ನಟನೆ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದೀನಿ ನಾನು.
Truth came through Jesus Christ.
ಸತ್ಯವು ಯೇಸು ಸ್ವಾಮಿಯ ಮುಖಾಂತರವಾಗಿ ಬಂದದ್ದಾಗಿದೆ.
It was not possible under the Old Covenant.
ಅದು ಹಳೆ ಒಡಂಬಡಿಕೆಯ ಅಡಿಯಲ್ಲಿ ಸಾಧ್ಯವಿರಲಿಲ್ಲ.
But since most Christians live under the Old Covenant,
ಆದರೆ ಅನೇಕ ಕ್ರೈಸ್ತರು ಹಳೆಯ ಒಡಂಬಡಿಕೆಯ ಅಡಿಯಲ್ಲಿಯೇ ಜೀವಿಸುತ್ತಾರೆ.
they don't have truth in their lives.
ಅವರು ತಮ್ಮ ಜೀವಿತದಲ್ಲಿ ಸತ್ಯವನ್ನು ಹೊಂದಿಕೊಂಡಿಲ್ಲ.
In other words, their outer life is far better than their inner life.
ಮತ್ತೊಂದು ಅರ್ಥದಲ್ಲಿ ಹೇಳಬೇಕಪ್ಪ ಅಂದರೆ, ಅವರ ಒಳಗಿನ ಜೀವಿತಕ್ಕಿಂತ ಹೊರಗಡೆ ಜೀವಿತವು ಬಹಳ ಉತ್ತಮ ರೀತಿಯಲ್ಲಿ ಕೂಡಿರುತ್ತದೆ.
And everyone sitting here, if your outer life is far better than your inner life,
ಇಲ್ಲಿ ಕೂತಿರುವಂಥ ನಿಮ್ಮಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ಹೊರಗಡೆಯ ಜೀವಿತವು ಒಳಗಡೆಯ ಜೀವಿತಕ್ಕಿಂತ ಸ್ವಲ್ಪ ಜಾಸ್ತಿ ಉತ್ತಮವಾಗಿತ್ತಪ್ಪ ಅಂದರೆ,
you have not yet come into the truth that the New Testament speaks about.
ಹೊಸ ಒಡಂಬಡಿಕೆಯು ಮಾತನಾಡುತ್ತಿರುವಂಥ ಸತ್ಯಕ್ಕೆ ನೀವಿನ್ನೂ ಬಂದು ತಲುಪಿಲ್ಲ ಎಂಬುದಾಗಿ ಅರ್ಥ.
But you can come there.
ಆದರೆ ನೀವು ಅಲ್ಲಿ ಬರಬಹುದು.
You can come there by honesty.
ನೀವು ಪ್ರಾಮಾಣಿಕತೆಯಿಂದ ಕೂಡಿದವರಾಗಿ ಅದರ ಬಳಿ ಬರಬಹುದು.
Honesty requires humility.
ಪ್ರಾಮಾಣಿಕತೆಗೆ ದೀನತೆಯು ಅಗತ್ಯವಾಗಿದೆ.
And the higher up you go spiritually in the eyes of others,
ನೀವು ಇತರರ ದೃಷ್ಟಿಯಲ್ಲಿ ಆತ್ಮಿಕವಾಗಿ ಬಹಳ ಉನ್ನತ ಮಟ್ಟಕ್ಕೆ ಹೋಗೋದಾದರೆ,
for example, if you're an elder brother, it's more difficult to be honest.
ಉದಾಹರಣೆಗೆ ನೀವು ಸಭಾ ಹಿರಿಯರಾಗಿದ್ದರೆ ಅಥವಾ ಹಿರಿಯರಾಗಿದ್ದರೆ ಪ್ರಾಮಾಣಿಕವಾಗಿರುವಂಥದ್ದು ಬಹಳ ಕಷ್ಟ.
I'll tell you that.
ನಾನು ನಿಮಗೆ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Because you have to pretend that you're very spiritual.
ಯಾಕಂದರೆ ನೀವು ಆತ್ಮಿಕರು ಎಂಬಂತೆ ನಟನೆ ಮಾಡ್ತೀರಿ.
Because everybody considers you an elder.
ಯಾಕಂದರೆ ಎಲ್ಲರೂ ಕೂಡ ನಿಮ್ಮನ್ನು ಸಭಾ ಹಿರಿಯರು ಅಂತ ಪರಿಗಣಿಸಿರುತ್ತಾರೆ.
And that's why there are a lot of hypocrites among elders, even in the first century.
ಅದಕ್ಕಾಗಿ ಮೊದಲನೇ ಶತಮಾನದಲ್ಲಿಯೂ ಸಹ ಸಭಾ ಹಿರಿಯರ ಮಧ್ಯದಲ್ಲಿ ಆ ಒಂದು ಕಪಟಿತನ ಎಂಬುವಂಥದ್ದು ಇತ್ತು.
Many, five out of the seven elders in Revelation two and three were outright hypocrites.
ಪ್ರಕಟಣೆ ಎರಡು ಮತ್ತು ಮೂರನೇ ಅಧ್ಯಾಯದಲ್ಲಿ ಹೇಳಿರುವಂತೆ ಏಳರಲ್ಲಿ ಐದು ಜನ ಸಭಾ ಹಿರಿಯರು ಬಹಳ ದೊಡ್ಡ ಕಪಟಿಗಳಾಗಿದ್ದರಲ್ಲಿ.
How did they become like that? Because they always kept preaching to others and never watched their own life.
ಹೇಗೆ ಅವರು ಆ ರೀತಿಯಾಗಾದ್ರು? ಅವರು ಇತರರಿಗೆ ಪ್ರಸಂಗ ಮಾಡ್ತಾ ಇದ್ರು, ಆದರೆ ತಮ್ಮ ಸ್ವಂತ ಜೀವಿತವನ್ನು ಅವರು ನೋಡಿಕೊಳ್ತಿರ್ಲಿಲ್ಲ.
So I think the person who just newly come to the church is
ನನ್ನ ಯೋಚನೆ ಪ್ರಕಾರ ಒಬ್ಬ ವ್ಯಕ್ತಿ ಹೊಸದಾಗಿ ಸಭೆಗೆ ಬಂದಾಗ
very easy for him to be love the truth because he's got no reputation to maintain.
ಆತನಿಗೆ ಸತ್ಯವನ್ನ ಪ್ರೀತಿಸುವಂಥದ್ದು ಬಹಳ ಸುಲಭ. ಯಾಕಂದ್ರೆ ಆತನಿಗೆ ಪ್ರಖ್ಯಾತಿಯನ್ನ ನಿರ್ವಹಿಸುವಂಥ ಅವಶ್ಯಕತೆ ಆ ಸಂದರ್ಭದಲ್ಲಿ ಆತನಿಗಿರೋದಿಲ್ಲ.
He was just converted yesterday and he says, I was a sinner.
ಆತನು ನಿನ್ನೆ ತಾನೇ ಪರಿವರ್ತನೆ ಹೊಂದ್ಕೊಂಡಿರ್ತಾನೆ ಮತ್ತು ಅರಿಕೆ ಮಾಡಿರ್ತಾನೆ ತಾನು ಪಾಪಿ ಅಂತ.
I've just come to the church. He has no reputation to maintain. It's very easy for him to live the truth.
ಆತ ಹೇಳ್ತಾನೆ, ನಾನು ಸಭೆಗೆ ಬರ್ತಾ ಇದ್ದೀನಿ ಅಷ್ಟೇ ಅಂತ. ಆತನು ಪ್ರಖ್ಯಾತಿಯನ್ನ ಗಳಿಸುವಂತ ಯಾವುದೇ ಅವಶ್ಯಕತೆ ಅಲ್ಲಿ ಆತನಿಗೆ ಬೀಳೋದಿಲ್ಲ. ಆತನಿಗೆ ಬಹಳ ಸುಲಭ ಸತ್ಯದಲ್ಲಿ ಜೀವಿಸುವಂಥದ್ದು ಆ ಸಂದರ್ಭದಲ್ಲಿ.
But the more you live in the church, the more chances of your becoming a hypocrite.
ನೀವು ಸಭೆಯಲ್ಲಿ ಹೆಚ್ಚು ಕಾಲ ಜೀವಿಸಿದಷ್ಟು ನೀವು ಕಪಟಿಗಳಾಗುವಂಥ ಹೆಚ್ಚು ಅಪಾಯದಲ್ಲಿ ಇರುವಂಥ ಸಾಧ್ಯತೆ ಇರುತ್ತೆ.
Till you become an elder, you can be the biggest hypocrite of all,
ನೀವು ಸಭಾ ಹಿರಿಯರು ಆಗುವವರೆಗೆ ಎಲ್ಲರಿಗಿಂತ ಜಾಸ್ತಿ ಮತ್ತು ಹೆಚ್ಚು ಕಪಟಿಗಳಾಗುವಂಥ ಒಂದು ಸಾಧ್ಯತೆ ಇರುತ್ತದೆ.
unless you battle, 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 battle against lying in your spirit all the time.
ನೀವು ನಿಮ್ಮ ಆತ್ಮದಲ್ಲಿ ಸುಳ್ಳಿನ ವಿರುದ್ಧವಾಗಿ ಹೋರಾಟ ಮಾಡದ ಹೊರತು ಈ ಒಂದು ಅಪಾಯದಲ್ಲಿ ಇರುವಂಥ ಸಾಧ್ಯತೆ ಹೆಚ್ಚಿರುತ್ತದೆ.
Grace is very closely connected to this truth in the sense that
ಒಂದು ಅರಿವಿನ ಪ್ರಕಾರ ಹೇಳೋದಾದ್ರೆ, ಕೃಪೆಯು ಸತ್ಯದೊಟ್ಟಿಗೆ ಹೆಚ್ಚು ನಿಕಟ ಸಂಪರ್ಕವನ್ನ ಅಥವಾ ಸಂಬಂಧವನ್ನ ಹೊಂದಿರುತ್ತದೆ.
you cannot live this life without grace.
ನೀವು ಈ ಒಂದು ಜೀವಿತವನ್ನ ಕೃಪೆಯಿಲ್ಲದೆ ಜೀವಿಸಲು ಸಾಧ್ಯವಿಲ್ಲ.
Your inner life cannot correspond with your outward life unless you have grace from God.
ನೀವು ದೇವರಿಂದ ಕೃಪೆಯನ್ನ ಹೊಂದದ ಹೊರತು ನಿಮ್ಮ ಒಳ ಜೀವಿತವನ್ನ ಹೊರ ಜೀವಿತದೊಟ್ಟಿಗೆ ಸಹಕರಿಸಲು ಆಗುವುದಿಲ್ಲ.
Without grace from God, you will not be able to live with truth.
ದೇವರಿಂದ ನೀವು ಕೃಪೆಯನ್ನ ಹೊಂದದ ಹೊರತು ನೀವು ಸತ್ಯದೊಟ್ಟಿಗೆ ಜೀವಿಸಲು ಆಗುವುದಿಲ್ಲ.
That's why it says grace and truth.
came through Jesus Christ. Nobody could have it in the Old Testament.
ಅದಕ್ಕಾಗಿ ಇಲ್ಲಿ ಹೇಳಿರುವಂಥದ್ದು ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರವಾಗಿ ಬಂದವು ಅಂತ. ಹಳೆ ಒಡಂಬಡಿಕೆಯಲ್ಲಿ ಇದನ್ನು ಯಾರೂ ಕೂಡ ಹೊಂದಿಕೊಳ್ಳಲು ಆಗ್ತಿರ್ಲಿಲ್ಲ.
Every single person in the Old Testament,
ಹಳೆಯ ಒಡಂಬಡಿಕೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ,
including John the Baptist, the greatest of all,
ಬಹಳ ದೊಡ್ಡವನಾದ ಸ್ನಾನಿಕನಾದ ಯೋಹಾನನೂ ಕೂಡ,
their inner life was not as good as their external life.
ಅವರ ಹೊರಗಡೆ ಜೀವಿತವು ಉತ್ತಮವಾಗಿರುವಂತೆ ಅವರ ಒಳಗಿನ ಜೀವಿತವು ಅಷ್ಟು ಉತ್ತಮವಾಗಿ ಕೂಡಿರಲಿಲ್ಲ.
But now, in the new covenant, we have the wonderful possibility
ಆದರೆ ಈಗ ನಾವು ಹೊಸ ಒಡಂಬಡಿಕೆಯಲ್ಲಿ ಬಹಳ ಅದ್ಭುತವಾದಂಥ ಸಾಧ್ಯತೆಯನ್ನು ಗಿಟ್ಟಿಸಿಕೊಳ್ಳಬಹುದಾಗಿದೆ.
that our inner life and outer life can grow simultaneously.
ನಮ್ಮ ಒಳ ಜೀವಿತ ಮತ್ತು ಹೊರ ಜೀವಿತವು ಒಟ್ಟಾಗಿ ಹೋಗಬಹುದಾಗಿದೆ.
As we grow here, we grow here. Equal.
ನಾವು ಇಲ್ಲಿ ಬೆಳೆಯೋದಾದರೆ ಇಲ್ಲಿಯೂ ಕೂಡ ಬೆಳೆಯುತ್ತೇವೆ ಸಮನಾಗಿ.
That is the easiest way to grow spiritually.
ಆತ್ಮಿಕವಾಗಿ ಬೆಳೆಯಲು ಇದು ಒಂದು ಬಹಳ ಸುಲಭವಾದಂಥ ಮಾರ್ಗ.
It's the only way.
ಇದೊಂದೇ ಒಂದು ಮಾರ್ಗ.
Anything less than that is a hypocrite.
ಇದಕ್ಕಿಂತ ಕಡಿಮೆಯಾದ ಯಾವುದೂ ಕೂಡ ಅದು ಒಂದು ಕಪಟಿತನವಾಗಿದೆ.
Your outer life is here, inner life is here, you're a hypocrite.
ನಿಮ್ಮ ಹೊರ ಜೀವಿತವು ಇಲ್ಲಿದ್ದು ಒಳ ಜೀವಿತವು ಇಲ್ಲಿದ್ದರೆ ನೀವು ಕಪಟಿಗಳು.
You got to bring that up to here
ನೀವು ಅದನ್ನು ಇಲ್ಲಿಗೆ ತರಬೇಕಾಗುತ್ತದೆ.
and let it grow together.
ಅದು ಒಟ್ಟಾಗಿ ಬೆಳೆಯುವಂಥದ್ದಾಗಿರಬೇಕು.
Don't ever try to give another person an impression about something about yourself which is not true.
ನಿಮ್ಮ ಜೀವಿತದಲ್ಲಿ ಸತ್ಯವಾಗಿ ಇರದಂಥ ಯಾವುದನ್ನು ಕೂಡ ಇತರರಿಗೆ ನಾನು ಆ ರೀತಿಯಾಗಿ ಸತ್ಯವಾಗಿದ್ದೀನಿ ಎಂಬುದಾಗಿ ತೋರಿಸಿಕೊಳ್ಳುವಂಥ, ಮೆಚ್ಚಿಸುವಂಥ ಪ್ರಯತ್ನ ಮಾಡಬೇಡ್ರಿ.
I sometimes go to homes and I ask the little children who are there,
ನಾನು ಕೆಲವೊಮ್ಮೆ ಕೆಲವು ಕುಟುಂಬಗಳಿಗೆ ಹೋಗ್ತೀನಿ, ಅಲ್ಲಿರುವಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾನು ಕೇಳ್ತೀನಿ, ನಾನು ಈ ರೀತಿ, ನೀವು ಒಬ್ರಿಗೊಬ್ರು ಜಗಳ ಆಡ್ತೀರಾ ಅಂತ ಕೇಳ್ತೀನಿ ನಾನು.
do you fight with each other? And what do you think they say?
ಅವರು ಏನಂತ ಹೇಳುತ್ತಾರೆ ಅಂತ ನೀವು ಯೋಚಿಸುತ್ತೀರಿ?
Yes.
ಅವರು ಹೌದು ಅಂತ ಹೇಳ್ತಾರೆ.
I know that. I don't need to ask them to find out if they fight with each other. I just want to know if they're honest.
ನನಗೆ ಅದರ ಬಗ್ಗೆ ಗೊತ್ತಿರತ್ತೆ. ನಾನು ಅವರು ಜಗಳ ಆಡ್ತಾ ಇದ್ದಾರೋ ಇಲ್ವೋ ಅನ್ನುವಂಥ ತಿಳ್ಕೊಳ್ಳುವಂಥ ವಿಷಯದಲ್ಲಿ ಆಸಕ್ತಿ ಇಲ್ಲ, ಆದರೆ ಅವರು ಪ್ರಾಮಾಣಿಕರಾಗಿದ್ದಾರೋ ಇಲ್ವೋ ಅಂತ ನಾನು ನೋಡ್ತೀನಿ ಅಷ್ಟೆ.
And I tell you, almost every one of those children
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಹೆಚ್ಚಿನ ಅಂಶ ಮಕ್ಕಳು
tell me yes. And I say there's great hope for you.
ಅವರು ಹೌದು ಅಂತಲೇ ಹೇಳ್ತಾರೆ. ಆಗ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಅವರಲ್ಲಿ ದೊಡ್ಡ ನಿರೀಕ್ಷೆ ಇದೆ ಅಂತ.
It's the parents who pretend that they don't fight.
ಆದರೆ ಅವರ ತಂದೆ ತಾಯಿಗಳು ನಟನೆ ಮಾಡ್ತಾರೆ, ಇಲ್ಲ ಇಲ್ಲ ನಾವು ಜಗಳ ಆಡೋದಿಲ್ಲ ಅಂತ.
It's the children. They are, they're honest. Yeah, we fight. There's hope.
ಮಕ್ಕಳು ಪ್ರಾಮಾಣಿಕವಾಗಿ ಹೇಳ್ತಾರೆ, ಹೌದೌದು ನಾವು ಜಗಳ ಆಡ್ತೀವಿ ಅಂತ. ಆಗ ಅಲ್ಲಿ ನಿರೀಕ್ಷೆ ಇದೆ ಅಂತ ಅರ್ಥ.
The ones who pretend are the ones who have the biggest problems.
ಯಾರು ನಟನೆ ಮಾಡ್ತಾರಲ್ಲ ಅವರೇ ದೊಡ್ಡ ಸಮಸ್ಯೆ ಆಗಿರ್ತಾರೆ.
Remember this in your Christian life.
ನಿಮ್ಮ ಕ್ರೈಸ್ತ ಜೀವಿತದಲ್ಲಿ ಅದನ್ನು ನೆನಪಿಡ್ರಿ.
There's nothing wrong in admitting failure.
ನಿಮ್ಮ ಸೋಲುಗಳನ್ನು ಒಪ್ಪಿಕೊಳ್ಳುವಂಥದ್ದರಲ್ಲಿ ಯಾವುದೇ ತಪ್ಪಿಲ್ಲ.
But when you pretend, you're in great danger because Jesus Christ came to bring truth.
ಆದರೆ ನೀವು ನಟನೆ ಮಾಡುವಾಗ ದೊಡ್ಡ ಅಪಾಯದಲ್ಲಿ ನೀವು ಇರುತ್ತೀರಿ. ಯಾಕಂದರೆ ಯೇಸು ಸ್ವಾಮಿಯು ಬಂದಿದ್ದು ಸತ್ಯವನ್ನ ತರಲು.
And truth means the complete absence of pretense.
ಸತ್ಯ ಅಂತ ಅಂದರೆ ಅಲ್ಲಿ ನಟನೆ ಅನ್ನುವಂಥದ್ದೇ ಕಂಡುಬರುವುದಿಲ್ಲ.
Now, don't misunderstand me. I'm not saying you've got to go and confess your sins publicly.
ನಾನು ಹೇಳುವಂಥದ್ದನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ. ನಿಮ್ಮ ಪಾಪಗಳನ್ನು ಬಹಿರಂಗವಾಗಿ ಹೋಗಿ ಅರಿಕೆ ಮಾಡ್ರಿ ಅಂತ ನಾನು ಹೇಳುತ್ತಿಲ್ಲ.
All I'm saying is don't pretend.
ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತಿರೋದೇನಪ್ಪ ಅಂದರೆ ನಟನೆ ಮಾಡಬೇಡ್ರಿ ಅಷ್ಟೇ ಅಂತ.
And I hope you understand the difference.
ನಾನು ನಿರೀಕ್ಷಿಸ್ತೀನಿ ಈ ಒಂದು ವ್ಯತ್ಯಾಸವನ್ನು ನೀವು ಅರ್ಥ ಮಾಡಿಕೊಳ್ತೀರಿ ಅಂತ.
And now grace is necessary to live this life of truth.
ಈ ಒಂದು ಸತ್ಯದ ಜೀವಿತವನ್ನು ಜೀವಿಸಲು ಕೃಪೆಯ ಅಗತ್ಯತೆ ಬಹಳಷ್ಟಿದೆ.
If I want to live, I know this is the crisis I had in my life. I had two crises in my life.
ಈ ಒಂದು ಬಿಕ್ಕಟ್ಟನ್ನು ನನ್ನ ಜೀವಿತದಲ್ಲಿ ನಾನು ಹೊಂದಿಕೊಂಡಿದ್ದೆ. ಎರಡು ಬಿಕ್ಕಟ್ಟುಗಳು.
One was when I wanted power and I sought the baptism in the Holy Spirit.
ಒಂದು, ನನಗೆ ಬಲ ಬೇಕಾಗಿತ್ತು, ಅದಕ್ಕಾಗಿ ನಾನು ಪವಿತ್ರಾತ್ಮನ ಆ ಒಂದು ಸ್ನಾನಕ್ಕಾಗಿ ಅಥವಾ ಅಭಿಷೇಕಕ್ಕಾಗಿ ಹುಡುಕಿದೆ.
And the other is when I wanted reality,
ಮತ್ತೊಂದು ನನಗೆ ಬೇಕಾಗಿದ್ದು ಯಾವುದಪ್ಪ ಅಂದರೆ ನಿಜತ್ವ ಅಥವಾ ವಾಸ್ತವಾಂಶ.
where I said, God, I want my inner life to be exactly the same as my outer life.
ನಾನು ಹೇಳಿದೆ ದೇವರಿಗೆ, ದೇವರೇ, ನನ್ನ ಹೊರಗಿನ ಜೀವಿತ ಹೇಗಿದೆಯಲ್ಲ, ನನ್ನ ಒಳಗಿನ ಜೀವಿತವೂ ಕೂಡ ಅದೇ ರೀತಿಯಾಗಿ ಸಮನಾಗಿ ಇರಬೇಕು ಎಂಬುದಾಗಿ.
I don't want to pretend.
ನಾನು ನಟನೆ ಮಾಡಬಾರ್ದು.
I don't want to smile pretending I'm happy when I'm not happy inside.
ನಾನು ಒಳಗಡೆ ಸಂತೋಷವಾಗಿ ಇಲ್ಲದಿರುವಾಗ ಹೊರಗಡೆ ಸಂತೋಷವಾಗಿ ಇದ್ದೀನಿ ಎಂದು ನಗೆ ಬೀರಿ ತೋರಿಸುವಂಥ ಇಷ್ಟ ನನಗಿರಲಿಲ್ಲ.
Of course, I don't want to make other people miserable. That's fine.
ನಿಶ್ಚಯವಾಗಿ ನಾನು ಇತರರ ಜೀವಿತವನ್ನು ದುಃಖಪಡಿಸಬಾರದು ಅಥವಾ ಬೇಸರಪಡಿಸಬಾರದು, ಅದು ಒಳ್ಳೆಯದು.
But I don't want to pretend to have a joy which I don't have.
ಆದರೆ ನಾನು ನಟನೆ ಮಾಡಬಾರದು ಸಂತೋಷವಾಗಿದ್ದೀನಿ ಅಂತ ನಾನು ಸಂತೋಷವಾಗಿ ಇಲ್ಲದಿರುವಾಗ.
I want a joy which is inward all the time.
ನಾನು ಯಾವಾಗಲೂ ಕೂಡ ಒಳ ಜೀವಿತದಲ್ಲಿ ಸಂತೋಷವನ್ನು ಹೊಂದಿರಬೇಕು ಅಂತ ಬಯಸಿದೆ.
Even if my outward expression can be heavy sometimes, the joy inwardly should never go.
ನನ್ನ ಹೊರಗಿನ ಒಂದು ತೋರಿಕೆಯು ಕೆಲವೊಮ್ಮೆ ಭಾರದಿಂದ ಕೂಡಿರಬಹುದು, ಆದರೆ ನನ್ನ ಒಳಗಿನ ಸಂತೋಷವು ಎಂದಿಗೂ ಕೂಡ ಹೊರಹೋಗಬಾರದು.
So it's better that people think less of us because of what they see on the outside, and our inner life is better
ನಮ್ಮ ಒಳಗಡೆ ಜೀವಿತವು ಉತ್ತಮವಾಗಿ ಇರುವಾಗ ನಮ್ಮ ಹೊರ ಜೀವಿತವನ್ನು ನೋಡ್ಬಿಟ್ಟು ಜನರು ನಮ್ಮ ಕುರಿತಾಗಿ ಕಡಿಮೆ ಎಣಿಸೋದು ಉತ್ತಮನೇ ಸರಿ.
than the other way around, where people think so highly of us, and our inner life is pretty corrupt.
ಆದರೆ ಮತ್ತೊಂದು ಕಡೆ ಹೇಳಬೇಕಪ್ಪ ಅಂದರೆ, ನಮ್ಮ ಒಳ ಜೀವಿತವು ಭ್ರಷ್ಟತೆಯಿಂದ ಕೂಡಿರುವಾಗ ಜನರು ನಮ್ಮ ಹೊರಗಡೆ ಜೀವಿತವನ್ನು ನೋಡ್ಬಿಟ್ಟು ಉನ್ನತವಾಗಿ ಅದನ್ನು ದೃಷ್ಟಿಸಬಹುದು.
The human tendency is to get people to think highly of us, and our inner life is much worse.
ನಮ್ಮ ಒಳಗಿನ ಜೀವಿತವು ಬಹಳ ಕೆಟ್ಟದಾಗಿ ಇರುವಾಗ ಮಾನವನ ಒಂದು ಗುಣ ಸ್ವಭಾವ ಯಾವ ಥರ ಇರುತ್ತಪ್ಪ ಅಂದರೆ, ಹೊರಗಡೆ ಜನರು ನಮ್ಮ ಕುರಿತಾಗಿ ಉನ್ನತವಾಗಿ ಯೋಚಿಸಬೇಕು ಎಂಬುದಾಗಿರುತ್ತದೆ.
That's the way to hypocrisy. Hate that.
ಅದು ಕಪಟಿತನಕ್ಕೆ ಮಾರ್ಗವಾಗಿದೆ. ಅದನ್ನು ನಾವು ದ್ವೇಷಿಸುವವರಾಗಿರಬೇಕು.
Say, Lord, it's much better that they think less of me,
ಹೇಳ್ರಿ, ಕರ್ತರೆ, ಜನರು ನಮ್ಮ ಬಗ್ಗೆ ಕಡಿಮೆ ಎಣಿಸೋದು ಬಹಳ ಒಳ್ಳೆಯದೇ ಸರಿ, ಆಗ ನನ್ನ ಒಳ ಜೀವಿತವು ಉತ್ತಮವಾಗಿರುತ್ತದೆ.
and my inner life is much better. That's why Jesus said, when you fast,
ಅದಕ್ಕಾಗಿ ಯೇಸುಸ್ವಾಮಿಯು ಹೇಳಿದ್ದು, ನೀವು ಉಪವಾಸ ಮಾಡುವಾಗ
don't let anybody know that you fasted.
ನೀವು ಉಪವಾಸ ಮಾಡ್ತಾ ಇದ್ದೀರಿ ಅಂತ ಯಾರಿಗೂ ತಿಳಿಯಲಾರದಂತೆ ನೋಡಿಕೊಳ್ಳ್ರಿ ಅಂತ.
Let them think that you never fast.
ಅವರು ಯೋಚಿಸ್ಲಿ ನೀವು ಎಂದಿಗೂ ಉಪವಾಸನೇ ಮಾಡೋದಿಲ್ಲ ಅಂತ.
But fast. God will see.
ಆದರೆ ಉಪವಾಸ ಮಾಡ್ರಿ, ದೇವರು ಅದನ್ನು ನೋಡುವವರಾಗಿರ್ತಾರೆ.
When you pray, let people think that you never pray.
ನೀವು ಪ್ರಾರ್ಥನೆ ಮಾಡುವಾಗ ಜನರು ಯೋಚಿಸಿಕೊಳ್ಳಲಿ ನೀವು ಪ್ರಾರ್ಥನೆನೇ ಮಾಡೋದಿಲ್ಲ ಅಂತ.
But you pray and God will see and He'll reward you.
ಆದರೆ ನೀವು ಪ್ರಾರ್ಥನೆ ಮಾಡುವವರಾಗಿರ್ರಿ, ದೇವರು ನಿಮ್ಮನ್ನು ನೋಡುತ್ತಾರೆ ಮತ್ತು ನಿಮಗೆ ಪ್ರತಿಫಲ ಕೊಡುತ್ತಾರೆ.
When you give money for God's work or do something for the Lord,
ನೀವು ದೇವರ ಕಾರ್ಯಕ್ಕಾಗಿ ಹಣ ಕೊಡುವಾಗ ಮತ್ತು ದೇವರಿಗಾಗಿ ಏನಾದರೂ ಒಂದನ್ನು ಮಾಡುವಾಗ,
or make some sacrifice, don't let anybody know.
ಏನಾದರೂ ಒಂದು ತ್ಯಾಗ ಮಾಡುವಾಗ ಅದು ಯಾರಿಗೂ ತಿಳಿಯಲಾರದಂತೆ ನೋಡಿಕೊಳ್ಳ್ರಿ.
Let them think that you don't sacrifice at all.
ಅವರು ಯೋಚಿಸಿಕೊಳ್ಳಲಿ ನೀವು ಏನೂ ತ್ಯಾಗನೇ ಮಾಡೋದಿಲ್ಲ ಅಂತ.
God who sees in secret will reward you.
ರಹಸ್ಯವಾಗಿ ನೋಡುವಂಥ ದೇವರು ನಿಮಗೆ ಪ್ರತಿಫಲವನ್ನು ಕೊಡುವನು.
This is the New Testament standard,
ಇದು ಒಂದು ಹೊಸ ಒಡಂಬಡಿಕೆಯ ಗುಣಮಟ್ಟವಾಗಿದೆ.
and this is not possible without grace.
ಕೃಪೆಯಿಲ್ಲದೆ ಇದು ಅಸಾಧ್ಯ.